ವನವಾಸ ಎಂದರೆ ಹೂವಿನ ಹಾಸಿಗೆಯ ಮೇಲೆ ಮಲಗಿದಂತಲ್ಲ. ಅರಣ್ಯ ಕ್ರೂರ ಮೃಗಗಳ ಆವಾಸ ಸ್ಥಾನ. ರಾಕ್ಷಸರು ಸಂಚರಿಸಬಹುದಾದ ಪ್ರದೇಶ. ದಟ್ಟವಾದ ಕಾಡುಗಳಲ್ಲಿ ಬೆಳಕು ಹರಿಯುವುದೇ ಕಠಿಣ. ಯಾವಾಗಲೂ ಕತ್ತಲೆಯೇ ಆವರಿಸಿದಂತಿರುತ್ತದೆ. ಕುಡಿಯಲು ನೀರು ಸಿಕ್ಕದು, ಹುಡುಕಿಕೊಂಡು ಹೋಗಬೇಕು. ಗೆಡ್ಡೆಗೆಣಸುಗಳೇ ಆಹಾರ. ವಾಸಕ್ಕೆ ಕುಟೀರವಿಲ್ಲ. ಅರಮನೆಯಲ್ಲಿ ಸುಖ ಲೋಲುಪತೆ, ಸ್ವರ್ಗ ಸುಖವನ್ನು ಅನುಭವಿಸಿದ ರಾಜಕುಮಾರರಿಗೆ ಅರಣ್ಯವಾಸ ವಿಧಿಯ ವಿಲಾಸ ಏನೆಂದು ಹೇಳುವುದು? ನಳಮಹಾರಾಜ, ಹರಿಶ್ಚಂದ್ರ, ರಘುವೀರ, ಶ್ರೀರಾಮಚಂದ್ರ ಇವರೆಲ್ಲ ಮಹಾರಾಜರು. ಇಂಥವರಿಗೆ ಅರಣ್ಯವಾಸ ಪ್ರಾಪ್ತವಾಗಿತ್ತು. ಅರಣ್ಯದಲ್ಲಿ ವಾಸಿಸುವುದು ಧೈರ್ಯಶಾಲಿಗಳಿಗಷ್ಟೇ ಸಾಧ್ಯ. ಪಾಂಡವರು ಆ ಸಾಮರ್ಥ್ಯ ಹೊಂದಿದ್ದರು. ಯುಧಿಷ್ಠಿರ ತಮ್ಮಂದಿರು ಹಾಗೂ ಸತಿಯೊಡನೆ ಸರಸ್ವತಿ ನದಿ ತೀರದ ಕಾಮ್ಯಕ ವನವನ್ನು ಪ್ರವೇಶಿಸಿದ. ಅಲ್ಲಿ ಸಾಮಾನ್ಯ ಜನರು ಯಾರೂ ವಾಸಿಸುತ್ತಿರಲಿಲ್ಲ. ವಾನಪ್ರಸ್ಥವನ್ನು ಕೈಕೊಂಡ ಕೆಲವು ಋಷಿಗಳು ತಂಗಿದ್ದರಷ್ಟೇ. ದ್ರೌಪದಿ ಗಂಡಂದಿರನ್ನು ಅನುಸರಿಸಿಕೊಂಡು ಅವರ ಕಷ್ಟ ಸುಖಗಳಲ್ಲಿ ಪಾಲ್ಗೊಳ್ಳುತ್ತಿದ್ದಳು. ವನವಾಸ ಬಹು ಕಷ್ಟತಮವಾಗಿತ್ತು. ಆ ಬದುಕು ಬದುಕುವಾಗ ಅವರಿಗೆ ದುರ್ಯೋಧನನ ದೌರ್ಜನ್ಯ ನೆನಪಾಗುತ್ತಿತ್ತು. ತಾವು ಕಷ್ಟಪಟ್ಟು ಬೆಳೆಸಿದ ಸಾಮ್ರಾಜ್ಯವನ್ನೆಲ್ಲ ಕೇವಲ ದ್ಯೂತದಲ್ಲಿ ಗೆದ್ದು ದುರ್ಯೋಧನ ತಮ್ಮೊಡನೆ ಹೀನಾಯವಾಗಿ ವರ್ತಿಸಿದ್ದು ಅವರು ಮರೆಯಲಾಗದ ಸಂಗತಿಯಾಗಿತ್ತು. ಹೇಗಾದರೂ ಮಾಡಿ ಮರಳಿ ತಮ್ಮ ರಾಜ್ಯವನ್ನು ಪಡೆಯಲು ಪಾಂಡವರು ದಾರಿ ಹುಡುಕುತ್ತಿದ್ದರು. ಪಾಂಡವರು ವನವಾಸಕ್ಕೆ ಹೊರಟ ವಿಷಯ ಕೃಷ್ಣನಿಗೆ ತಡವಾಗಿ ತಿಳಿಯಿತು. ಅವನು ಅವರನ್ನು ಹುಡುಕಿಕೊಂಡು ಕಾಮ್ಯಕ ವನಕ್ಕೆ ಬಂದನು. ಕೃಷ್ಣನು ಬಂದುದನ್ನು ತಿಳಿದು ಪಾಂಡವರು ಸಂತೋಷ ಆದರದಿಂದ ಬರಮಾಡಿಕೊಂಡರು. ದ್ರೌಪದಿ ಕೃಷ್ಣನನ್ನು ನೋಡಿ ಉಕ್ಕಿ ಬಂದ ದುಃಖವನ್ನು ತಡೆದುಕೊಳ್ಳುತ್ತಾ, ಕೃಷ್ಣ, ಚಕ್ರಾಧಿಪತ್ಯದ ರಾಜರಾಗಿರಬೇಕಾದ ಪಾಂಡವರ ಸ್ಥಿತಿ ನೋಡಿದ್ಯಾ? ಆ ಮಹಾಪರಾಕ್ರಮಿಗಳ ಕೈ ಹಿಡಿದು ಭರತವಂಶದ ಸೊಸೆಯಾಗಿ ಬಂದ ನನಗೆ ಒದಗಿರುವ ದುರ್ದಶೆಗೆ, ಪಾಂಡವರಿಗೆ ಆಗಿರುವ ಪರಿಸ್ಥಿತಿಗೆ ನಾನು ಯಾರನ್ನು ದೂಷಿಸಲಿ? ಕುರುವಂಶದ ಚಕ್ರಾಧಿಪತ್ಯ ತುಂಬಿದ ಸಭೆಯಲ್ಲಿ ಆಗಬಾರದ ಅಪಮಾನ ತನಗೆ ಆದದನ್ನು ಸ್ಮರಿಸಿಕೊಂಡು ಕಣ್ಣೀರಿಟ್ಟಳು. ದ್ರೌಪದಿಯ ಅಳಲನ್ನು ನೋಡಿ ಕೃಷ್ಣನು, ಸಮಾಧಾನ ಮಾಡಿಕೋ, ಯುಧಿಷ್ಠಿರನು ಮತ್ತೆ ಹಸ್ತಿನಾವತಿಯ ಸಿಂಹಾಸನವನ್ನೇರುತ್ತಾನೆ, ನೀನೂ ಚಕ್ರವರ್ತಿಯಾಗುತ್ತೀಯ, ಇದು ಸರ್ವವಿದಿತ ಎಂದು ಹೇಳಿದನು. ಅಲ್ಲದೆ ಆ ಸಮಯದಲ್ಲಿ ತಾನು ಶಿಶುಪಾಲನನ್ನು ಸಂಹರಿಸಿದ ಕೋಪದಲ್ಲಿದ್ದ ಶಾಲ್ವರಾಜನು ದ್ವಾರಕೆಗೆ ದಂಡೆತ್ತಿ ಬಂದು ಗಲಾಟೆ ಮಾಡಿ ಹೋಗಿದ್ದ. ಹಾಗಾಗಿ ತಾನು ಸೌಭದೇಶಕ್ಕೆ ದಂಡೆತ್ತಿ ಅವನನ್ನು ಸೋಲಿಸಿ ಸಂಹರಿಸಿ ಹೋಗಿದ್ದೆ. ಹಾಗಾಗಿ ಹಸ್ತಿನಾವತಿಗೆ ಬರಲಾಗಲಿಲ್ಲ ಎಂದು ತಿಳಿಸಿ ಅವರೆಲ್ಲರ ದುಃಖದಲ್ಲಿ ಭಾಗಿಯಾಗಿ ಎಲ್ಲರನ್ನೂ ಸಮಾಧಾನಪಡಿಸಿ ದ್ವಾರಕೆಗೆ ವಾಪಸ್ಸಾದ. ಕೆಲಕಾಲದಲ್ಲಿ ಪಾಂಡವರು ಕಾಮ್ಯಕವನವನ್ನು ಬಿಟ್ಟು ದ್ವೈತವನವನ್ನು ಪ್ರವೇಶಿಸಿದರು.